ನಮಸ್ತೆ ಮೇಡಮ್, ನಮಸ್ತೆ, ಬನ್ನಿ ಬನ್ನಿ, ಟೀ ಕುಡಿ ಬನ್ನಿ. ಇಲ್ಲಿ ನೋಡಿ, ನಮಗೆ ನೀವು ಎಣ್ಣೆ ಮಾರ್ತಾ ಇದ್ದೀರಾ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಬಂದಿದೆ. ನೀವು ಈ ರೀತಿ ಮಾಡೋ ಹಾಗಿದ್ರೆ ಈಗಲಿಂದ ಈಗಲೇ ನಿಲ್ಲಿಸ್ಬಿಡಿ, ಮತ್ತೆ ಸುಮ್ ಮುಂದೆ ಸಮಸ್ಯೆಗಳು ತುಂಬ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ. ಇಲ್ಲಿ ನೋಡಿ, ಹೇಳ್ತಾ ಇದ್ದೀನಿ, ಈಗಲಿಂದ ಈಗಲೇ ನಿಲ್ಲಿಸ್ಬಿಡಿ. ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೆಣ್ಮಕ್ಳೆಲ್ಲ ಬಂದು. ಇಲ್ಲ ಮೇಡಮನೇ, ನಾನು ಯಾವುದೇ ರೀತಿ ಯಾವ ಎಣ್ಣೆನೂ ಮಾಡಲ್ಲ, ಬರ್ರಿ ಬೇಕಾದ್ರೆ ನೋಡಿ ಕೇಳ್ರಿ. ಹ್ಞೂ, ನೀವು ಹೆಂಗಸರು ನನಗೆ ಓಟ್ಲಿಕ್ಕಿರೋದಕ್ಕೆ ಒಟ್ಟು ರೀ ಮೇಡಮರೇ. ಗಂಡಸರು ಬರ್ತಾರೆ, ಅಲ್ಲೆಲ್ಲ ಕುಡ್ದು ಬರ್ತಾರೆ, ಅಲ್ಲಿ ಕುಡ್ದು ಬಂದು ನಾನು ಹೋಟ್ಲ್ ಆಮ್ಲೆಟು, ಟೀ, ಕಾಫಿ ಎಲ್ಲ ಮಾಡ್ತೀನ, ಎಲ್ಲ ಕುಡ್ದು ಹೋಗ್ತಾರೆ. ಗಂಡಸರು ಕುಕ್ಕೊಂಡಿರ್ತಾರಲ್ಲ, ಅದಕ್ಕೆ ಎಣ್ಣೆ ಮಾಡ್ತಾಳೆ ಜಯ್ಯಮ್ಮ, ಎಣ್ಣೆ ಮಾಡ್ತಾಳೆ ಜಯ್ಯಮ್ಮ ಅಂತ ಹೇಳಿ ನಮ್ಮ ಮೇಲೆ ಸುಮ್ಮ ಸುಮ್ಮನೆ ತಪ್ಪಾಗಿ ತಿಳ್ಕೊಬಿಟ್ಟಾರೆ ಹೆಂಗಸರು. ಇಲ್ಲ ಮೇಡಮರೇ, ನಾನು ಅಯ್ಯೋ ನಾನು ಹಂಗೆ ಮಾಡಲ್ಲ ಮೇಡಮರೇ, ನಾನು ಇಲ್ಲೋಡು, ನಾನು ಯಾ ಹಂಗೆ ಮಾಡೋಕ್ಕೆ ಹೋಗಲ್ಲ ಮೇಡಮರೇ ನಾನು.
ಮತ್ತೆ ನೀವು ತುಂಬ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ. ಏನೇಂದ್ರು ನೀವು ಹೊರಗಡೆ ಬರೋದು ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಆಮೇಲೆ ನೀವು ಏನೋ ಲಾಭ ಬರುತ್ತೆ ಚೆನ್ನಾಗೆ, ನಾನು ಚೆನ್ನಾಗಿ ದುಡ್ಕೋಬೋದು ಅಂತಂದರೆ ಅದ್ರ ಎರಡಷ್ಟು ಇಕ್ಬೇಕಾಗುತ್ತೆ. ನೀವು ಏನಾದರೂ ರೆಡ್ ಹ್ಯಾಂಡ ಸಿಗಬಿದ್ರೆ ಮುನ್ ತುಂಬ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ.
ಇಲ್ಲ ಮೇಡಮರೇ, ನಾನು ಆ ರೀತಿ ಮಾಡಲ್ಲ ಬಿಡು. ಹ್ಞೂ, ನಾನು ಮಾರಲ್ಲ ಮೇಡಮರೇ, ಮಾರಲ್ಲ. ಹೆಂಗಸರು ಒಟ್ಟುರಿ ನಾನು ಹೋಟ್ಲು ಮಾಡಿರೋದಕ್ಕೆ ಅದಕ್ಕೇನೆ ಇಲ್ಲದೆಲ್ಲ ಇದು ಮಾಡ್ಕೊಂಡು ಬರ್ತಾರೆ. ಇಲ್ಲ ಮೇಡಮರೇ, ನಾನು ಮಾರಲ್ಲ, ಬೇಕಾದ್ರೆ ನೋಡ್ಕೆ ಬರ್ರಿ ನೀವೇನಿ, ಬರ್ರಿ ನೋಡ್ಕೇಳ್ರಿ. ಹ್ಞೂ, ನೋಡ್ಕೆ ಬರ್ರಿ ಮೇಡಮರೇ, ಬರ್ರಿ ಬರ್ರಿ, ಕಾಫಿ ಕುಡೀರಿ ಅಂತೆ. ಆಮ್ಲೆಟ್ ಹಾಕ್ಕೊಡ್ತೀನಿ, ಒಂದೆರಡು ಆಮ್ಲೆಟ್ ತಿನ್ಮಂತ್ರಿ ಪಕಡ ಹಾಕ್ತೀನಿ, ಪಕಡ ತಿನ್ಮಂತ್ರಿ ಬಿಸಿ ಬಿಸಿ ಬೋಂಡ ಹಾಕ್ತೀನಿ. ಬರ್ರಿ ಮೇಡಮರೇ, ಬರ್ರಿ ಕೂಕಳ್ರಿ. ಹ್ಞೂ, ಕಾಫಿ ಕುಡ್ದು ಆಮ್ಲೆಟ್ ತಿಂದು ಹೋಗಿ ಬರ್ರಿ. ಹ್ಞೂ, ಬೇಡ ಬೇಡ, ನಾವು ಇನ್ಫಾರ್ಮ್ ಮಾಡೋದಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ಅಂತ ಹೇಳಿ ವಾರ್ನಿಂಗ್ ಮಾಡೋದಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ಆಗಿರೋದ್ಕಿಂತ ಹೇಳ್ತಾ ಇದ್ದೀವಿ. ಮತ್ತೆ ಏನಾದರೂ ನಮಗೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ನಿಮ್ಮ ಮೇಲೆ, ಇವ್ರು ನಿಲ್ಲಿಸಿಲ್ಲ ಮತ್ತೆ ಮಾರ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಬಂದಿ ಬಂದರೆ ನಾವು ಮತ್ತೆ ರೆಡ್ ಹ್ಯಾಂಡಾಗಿ ಇಡೋದು ಬಿಟ್ಟು ನಿಮ್ಮನ್ನ ಸುಮ್ಮನೆ ನೀವು ರೆಡ್ ಹ್ಯಾಂಡ ಸಿಗೆ ಬಿದ್ದುಬಿಟ್ರೆ ತುಂಬ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ ನೋಡಿ, ಹೇಳಿರ್ತೀನಿ. ಹ್ಞೂ, ನೀವು ಆದಷ್ಟು ಈಗಲಿಂದ ಈಗಲೇ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡ್ರಿ. ಇವತ್ತಿಂದಲೇ ನೀವು ಮಾರುವಾಗಿಲ್ಲ. ಎಲ್ಲಿದ್ದಾವೆ ಕೊಡಿ ಎಣ್ಣೆ, ಎಲ್ಲಿದ್ರೆ ಕೊಡಿ ಇಲ್ಲಿ. ಪೊಲೀಸ್ನವ್ರು ಬಂದವ್ರಿ ನಿಂಗಜ್ಜಿ. ಹ್ಞೂ, ಯಾಕೆ ಹೇಳ್ತಾಳೆ ನೋಡಿ, ಒಂದು ಈಟು ಬೈವಾಗಲ್ಲ ಅವಳಿಗೆ. ನಮ್ಗೆ ಪೊಲೀಸ್ನವ್ರು ಅಂದ್ರೆ ಭಯವಾಗುತ್ತೆ ನೋಡವಳು ಹೆಂಗೆ ಮಾತಾಡ್ತಾಳೆ.
ಒಂದು ಲೋಟ ಕಾಫಿ ಇದ್ದರೆ ಕೊಡಿ.
ಬರ್ರಿ ಸರ್, ಬರ್ರಿ, ಕುಕ್ಕ ಬರ್ರಿ. ಹ್ಞೂ, ಕಾಫಿ ಮಾಡ್ತೀನಿ, ಟೀ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಹ್ಞೂ, ಆಲೆ ಕಾಸು ಕೊಡ್ಲಿ ಮೇಡಮರೇ ನಿಮಗೆ. ಬರ್ರಿ, ಕೂತ್ಕೊ ಬರ್ರಿ. ಬನ್ನಿ ಸರ್, ಇವಾಗ ಅರ್ಜೆಂಟ್ ಒಂದು ಕೇಸ್ ಇದೆ, ಬೇಗ ಹೋಗ್ಬೇಕು. ನೀವು ಇಲ್ಲಿ ಕಾಫಿ ಕುಡಿತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಬನ್ನಿ.
ಮೇಡಮ್, ಒಂದು ಸ್ವಲ್ಪ ಟೀಗೆ ಕುಡ್ಕೊಬಿಡ್ತೀನಿ.
ಯಾವಾಗಲೂ ಕೆಲಸ ಇದ್ದಾವೆ ಮೇಡಮರೇ. ಹಾಂ, ಬರ್ರಿ ಕುಕ್ಕಳ್ರಿ, ಆಲೆ ಕಾಸು ಕೊಡ್ತೀನಿ ನಿಮಗೆ. ಹಾಂ, ಆಮ್ಲೆಟ್ ಹಾಕೊಡ್ಲಾ? ಇಲ್ಲಾಂದ್ರೆ ಒಂದೆರಡ, ಇಲ್ಲಾಂದ್ರೆ ಪಕಡನೇ ಹಾಕೊಡ್ತೀನಿ. ಪಕಡ ಚೆನ್ನಾಗಿರ್ತವೆ, ಒಂದ್ಸತಿ ತಿಂದು ನೋಡ್ರಿ ಬೇಕಾದ್ರೆ. ನೀವೇ ಇನ್ನೊಂದ್ಸತಿನ ಇಲ್ಲ ಹೋಟ್ಲ್ ತಾ ಕುಡಿಕೆ ಬರ್ತೀರಾ. ಪಕೋಡ, ಬೋಂಡ, ಟೀ, ಕಾಫಿ ಎಲ್ಲ ಭಾಳ ಚೆನ್ನಾಗಿರುತ್ತೆ ನಾನು ಮಾಡೋದು. ಹ್ಞೂ, ಬರ್ರಿ ಕುಕ್ಕ ಬರ್ರಿ ಮೇಡಮರೇ, ಬರ್ರಿ, ಹಾಲೆ ಕಾಸು ಕೊಡ್ತೀನಿ ಬರ್ರಿ. ಹಾಲು ಹಾಕಿ ತೀರ ಬೋರ್ಮಿಟ್ ಹಾಕ್ಲಾ, ಬೋಸ್ಟ್ ಹಾಕ್ಲಾ, ಹಾರ್ಲಿಕ್ಸ್ ಹಾಕ್ಲಾ, ಏನಾದರೂ ಹಾಕಿ ಮಾಡ್ಕೊಡ್ತೀನಿ ಬನ್ನಿ ಮೇಡಮರೇ, ಕುತ್ಕೊ ಬನ್ನಿ, ಬನ್ನಿ ಬನ್ನಿ, ಕೂತ್ಕೊ ಬನ್ನಿ. ನಮಗೆ ಒಂದು ಲೋಟ ಹಾಲು ಕಾಸು ಕೊಟ್ಬಿಡಿ, ಅವ್ರಿಗೆ ಒಂದು ಲೋಟ ಕಾಫಿ ಮಾಡಿ ಬೇಗ, ಅರ್ಜೆಂಟ್ ನಾವು ಹೋಗ್ಬೇಕು. ಕಾ ಬೋಂಡ ಅದೆಲ್ಲ ಏನು ಬೇಡ. ಹ್ಞೂ, ನಾವು ಅರ್ಜೆಂಟ್ ಹೋಗಬೇಕು, ಅದಕ್ಕೆ ಟೀನೇ ಕೊಟ್ಬಿಡಿ.
ನೋಡಿ ನಿಂಗಜ್ಜಿ, ಅಲ್ಲಿ ನೋಡಲ್ಲಿ ಪೊಲೀಸ್ನರ್ನೇನು ಟೀ ಕುಡೀರಿ ಕಾಫಿ ಕುಡೀರಿ ಅಂತ ಹೇಳಿ ಹಂಗೇನೆ ಹೆಂಗ ಎಸ್ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಹೇಳಿ ಪಂಕಲ್ ಹೊಡೆದ್ಬಿಟ್ಲು. ಹ್ಞೂ ಅಲ್ಲಿ ನೋಡಲ್ಲಿ ಹೊಡೆದ್ಬಿಟ್ಲಮ್ಮ ಅವಳು. ಅಯ್ಯಯ್ಯ, ಇಂಥದ್ರಾಗೆ ಭಾರಿ ಹುಷಾರಾಗಿದ್ದಾಳೆ. ಹ್ಞೂ ಅದೆಲ್ಲನ ಭಾರಿ ತಡ್ಗಾತಿ ನೋಡು ಹೆಂಗೆ ಅವಳು. ಮಾಡ್ತೀನಿ ಬನ್ನಿ ಮೇಡಮರೇ, ಬನ್ನಿ ಕುತ್ಕೊಳ್ರಿ. ಹಾಂ ಕುತ್ಕೊಳ್ರಿ, ಚೇರ್ ತರಲಾ? ಬೇಡ ಬೇಡ ಬೇಡ, ಚೇರೇನು ಬೇಡ. ಎಣ್ಣೆ ಮಾರ್ತಾಳೆ ಮೇಡಮರೇ, ಸುಮ್ಮನೆ ಹಿಂಗೆ ಸುಳ್ಳು ಹೇಳ್ತಾಳೆ, ನಾನು ಮಾರಲ್ಲ ಅಂತ ಹೇಳಿ ಮಾರ್ತಾಳೆ ಮೇಡಮರೇ. ಇಲ್ಲಿ ನೋಡಿ, ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಇಲ್ಲಿ ನೋಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ, ನೀವು ಎಣ್ಣೆ ಮಾರೋ ಹಾಗಿಲ್ಲ ಅಂತ ಹೇಳಿ ನಾವು ಇವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಫಸ್ಟ್ ಟೈಮ್ ಅಲ್ಲ, ವಾರ್ನಿಂಗ್ ಮಾಡಿದ್ದೀವಿ. ಮತ್ತೆ ಏನಾದರೂ ಅವ್ರು ನಮ್ಮ ಕೈಗೆ ರೆಡ್ ಹ್ಯಾಂಡ ಸಿಗೇ ಬಿದ್ದರೆ ಹೇಳ್ತಾ ಇದ್ದೀವಿ ಈಗಲೇ, ರೆಡ್ ಹ್ಯಾಂಡಾಗಿ ನೀವೇನಾದರೂ ಸಿಗೇ ಬಿದ್ದರೆ ಮುಂದೆ ತುಂಬ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ, ತುಂಬ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಅಲ್ಲ, ನಾನು ಎಣ್ಣೆ ಮಾರ್ತೀನಿ ಅಂತ ಹೇಳಿ ಏನು ಸಾಕ್ಷಿ ಇಲ್ದಲೇನಿ ಅದು ಹೆಂಗೆ ಹಿಡ್ಕೊಂಡು ಹೋಗ್ತಾರೆ? ಬಂದೆಲ್ಲ ನೋಡಿರು. ಹಾಂ, ನೋಡ್ಲಾಗೆಲ್ಲ ನೋಡಿರೆಲ್ಲ ಚೆಕಪ್ ಮಾಡಿರು. ಹ್ಞೂ ಎಲ್ಲ ಚೆಕಪ್ ಮಾಡಿದಾಗ ಏನೂ ಸಿಗಲಿಲ್ಲ. ಹಾಂ, ಎಲ್ಲ ಚೆಕಪ್ ಮಾಡ್ಕೊಂಬಂದ್ರು. ಹೌದೇನು, ಎಲ್ಲ ಚೆಕಪ್ ಮಾಡಿರಿ? ಹ್ಞೂ ನಿಲ್ಲಸ್ಮಕ್ಕ, ನಾನು ನೋಟ್ಲಾಗ ಎಲ್ಲ ಚೆಕಪ್ ಮಾಡಿರು. ಹ್ಞೂ ಎಲ್ಲ ಚೆಕಪ್ ಮಾಡಿರಾ? ಎಲ್ಲ ಚೆಕಪ್ ಮಾಡ್ಕೊಂಬಂದು ಎಲ್ಲನ ನೋಡಿರು, ಏನು ಸಿಗಲಿಲ್ಲ. ಅದಕ್ಕೆ ಮತ್ತೆ ಅವ್ರು ಹೇಳ್ತವ್ರೆ ಎಣ್ಣೆ ಮಾರ್ತಾ ಇದ್ದೀರಾ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ, ವಾರ್ನಿಂಗ್ ಮಾಡ್ತಾ ಇದೀವಿ ಅಂತ. ನಾನು ಎಣ್ಣೆ ಪಣ್ಣೆ ಸಿಕ್ಕಿದ್ರೆ ನಾನು ಕರ್ಕೊಂಡು ಹೋಗೋರು. ಅವ್ರು ಮೇಡಮ್ ಅವ್ರು ನಾನು ಕರ್ಕೊಂಡು ಹೋಗ್ಬಿಡಾರ ಬಿಡು. ಹಾಂ, ಮೇಡಮ್ ಎಲ್ಲ ಹುಡ್ಕಿರ್ ಕೇಳು, ಅವ್ರು ಸುಮ್ಮ ಸುಮ್ಮನೆ ಸಾಕ್ಷಿ ಇಲ್ದಲೇನೆ ಏನು ಮಾಡಲ್ಲ. ಹಾಂ, ಅವರು ಹೆಂಗೆ ಅಂತ ಗೊತ್ತು ಪೊಲೀಸ್ನವರು ನನಗೆ. ಹಾಂ, ಸಾಕ್ಷಿ ಇಲ್ದಲೇನೆ ಏನು ಮಾಡಲ್ಲ ಗೊತ್ತೇ. ಅದು ಪೊಲೀಸ್ನರು ಇರೋದಕ್ಕೆ ಒಟ್ಟ ಭಯ. ಪೊಲೀಸ್ನರು ಇಲ್ಲ ಅಂತಂದಿದ್ರೆ ಜನ ಇನ್ನೂ ಹಾಸ್ಕೆಟ್ ಕುಕ್ಕಮರು. ಹ್ಞೂ ಪೊಲೀಸ್ ಅಮ್ಮದು ಮಾಡಲಿಲ್ಲ ಅಂದರೆ ಜನ ನಿನ್ನಿಂದ ಹಿಂದೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಬಿಡಮರಿ. ಈಗಲೇ ಹಾಸ್ಕೆಟ್ ಹೋಗ್ಬಿಟ್ಟವ್ರು ಜನ. ಸುಮ್ಮನೆ ಪಂಕಲ್ ಹೊಡಿಬೇಡ ನೀನು. ಹ್ಞೂ ಅಲ್ಲ, ಸುಮ್ಮ ಸುಮ್ಮನೆ ಮಾತಾಡ್ತಾಳೆ ಮೇಡಮರೇ ಇವರು, ಇವಳು ಅರೆಸ್ಟ್ ಮಾಡ್ಕೊಂಡು ಹೋಗ್ರಿ.
ನಾವೇನೋ ಸಾಕ್ಷಿ ಇಲ್ದಲೇ ಅರೆಸ್ಟ್ ಮಾಡೋಕ್ಕಾಗಲ್ಲ. ಬಂದು ನಾವು ಹೇಳಿದ್ದೀವಿ, ಇನ್ಫಾರ್ಮ್ ಮಾಡಿದ್ದೀವಿ, ನೀವು ಈ ರೀತಿ ಮಾಡೋ ಹಾಗಿಲ್ಲ, ನೀವು ಎಣ್ಣೆ ಮಾರೋ ಹಾಗಿಲ್ಲ ಅಂತ ಹೇಳಿ ಹೇಳಿದ್ದೀವಿ. ಆದರೆ ಅವರು ಇವಾಗ ಇಲ್ಲ, ನಾವು ಮಾರ್ತಾ ಇಲ್ಲ ಅಂತ ಹೇಳಿದ್ದಾರೆ. ನಮ್ಗೆ ಯಾವುದೇ ಅವರು ಹುಡ್ಕಿದ್ಕೆ ನಾವೆಲ್ಲನ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದಾಗ ನಮ್ಗೆ ಯಾವುದೂ ನಮಗೆ ಏನೂ ಸಿಗಲಿಲ್ಲ. ಸಿಕ್ಕಿದ್ರೆ ಅವ್ರಿಗೆ ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ಸರಿ, ನಾವು ಒಂದು ಸಿಕ್ಕಿದ್ರು ನಾವು ಕರ್ಕೊಂಡು ಹೋಗ್ತಾ ಇದ್ವಿ, ಇಲ್ಲ. ಹ್ಞೂ ಅದಕ್ಕೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ, ನೋಡಿ ಏನಾದ್ರೂ ಈ ರೀತಿ ಇರೋ ಹಾಗಿದ್ರೆ ಮಾಡೋ ಹಾಗಿಲ್ಲ, ಇನ್ಮೇಲೆ ಮಾರಬೇಡಿ ಅಂತ ಹೇಳಿದ್ದೀವಿ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಇವ್ರು ಎಣ್ಣೆ ಮಾರೋದಿಲ್ಲ.
ಇಲ್ಲ ಹೇಳ್ರಿ ಮೇಡಮರೇ, ಮಾರಲ್ಲ ನಾನು. ನಾನೊಂದು ಹೆಣ್ಣಾಗಿ ನಾನು ಈ ರೀತಿ ಮಾಡ್ತೀನಾ? ಅಯ್ಯೋ, ನಾನು ಕುಡಿಯೋರ್ಗೆ ಕುಡಿಬೇಡ್ರಿ ಕಣ್ರೋ, ಸುಮ್ಮನೆ ಯಾಕೆ ಕುಡಿತೀರೋ, ಕುಡ್ದು ಯಾಕೆ ಹಾಳಾಗಿ ಹೋಗ್ತೀರಾ, ಕುಡಿಬೇಡ್ರಿ ಅಂತೀನಿ. ಅಲ್ಲ ಮೇಡಮ್ರೆ, ನೀವು ಪೊಲೀಸ್ನವ್ರು ಬಂದಿರಲ್ಲ, ನಿಮಗೆಲ್ಲ ಸಂಬಳ ಕೊಡೋದು ಯಾವ್ದ್ರಿಂದ ಗೊತ್ತಾ? ಗೊತ್ತಾ ನಿಮಗೆ? ಅಕ್ಕ ಸುಮ್ಮನೆ ಎಕ್ಸ್ಟ್ರಾ ಮಾತು ಬೇಡ, ಹ್ಞೂ ಹೇಳ್ತಾ ಇದ್ದೀವಲ್ಲ, ಸುಮ್ಮನಿರಿ. ಅಲ್ಲ ಮೇಡಮರೇ, ಗೌರ್ಮೆಂಟ್ಗೆ ಎಣ್ಣೆಯಿಂದಲೇ ತಾನೇ ಹಾಂ ಎಲ್ಲ ಕುಡಿಯೋದ್ರಿ ಎಣ್ಣೆಯಿಂದನೇ ತಾನೇ ಗೌರ್ಮೆಂಟಿಗೆ ಸ್ಯಾನೆ ಆದಾಯ ಹೋಗ್ತಾ ಇರೋದು. ಹಾಂ, ಹಂಗಂದ್ರೆ ಮಾರೋ ಆಗಿಲ್ಲ ಅಂತೀರಲ್ಲ, ಯಾಕೆ? ನೋಡಿ ಅಮ್ಮ, ಅದು ಲೋಕಲ್ಲೆಲ್ಲ ನೀವು ತಗೊಂಬಂದು ಮಾರೋ ಹಾಗಿಲ್ಲ. ಹ್ಞೂ, ಎಲ್ಲಂದ್ರಲ್ಲಿ ಮಾರೋ ಹಾಗಿಲ್ಲ. ಅದು ಬಾರ್ಗಳಲ್ಲಿ ನಾವು ಸರ್ಕಾರ ಆದ್ಯತೆ ಕೊಟ್ಟಿರುತ್ತೆ, ಅಂಥ ಜಾಗದಲ್ಲಿ ಮಾತ್ರ ಎಣ್ಣೆನೆ ಮಾರಾಟ ಮಾಡಬೇಕು ಅಂತ. ಹಾಂ, ಅವರು ಗೌರ್ಮೆಂಟಿಗೆ ಅಮೌಂಟ್ ಕಟ್ತಾ ಇರ್ತಾರೆ, ಆದರೆ ನಿಮ್ಮ ನೀವು ಕಟ್ಟೋದು ಬರೋದಿಲ್ಲ, ಸರಿನಾ? ನೀವು ಲೋಕಲ್ ಆಗಿ ಹಿಂಗೆ ತಗೊಂಬಂದು ಇಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ಮಾರೋ ಹಾಗಿಲ್ಲ. ಸರ್ಕಾರ ಎಲ್ಲಿ ಆದ್ಯತೆ ಕೊಟ್ಟೈತೆ ಎಣ್ಣೆ ಮಾರೋದಕ್ಕೆ, ಅಲ್ಲಿ ಮಾತ್ರ ಎಣ್ಣೆ ಮಾರೋದಕ್ಕೆ ಹಕ್ಕೈತೆ. ನೀವು ಸುಮ್ಮನೆ ಬೇರೆ ಬೇರೆ ಕಡೆ ಎಲ್ಲ ನಾನು ಮಾಡ್ಕೊಂಡು ನಾನು ಇರ್ತೀನಿ ಅಂದರೆ ಅದು ಒಪ್ಪೋದಿಲ್ಲ ಸರ್ಕಾರ. ಅಲ್ಲ, ಇವಾಗ ನಾವು ದುಡ್ಡು ಕೊಟ್ಟು ತಗೊಬತ್ತೀವಲ್ಲ, ತರೋದ್ರಿಂದ ತಾನೇ ಅಲ್ಲಿ ಗೌರ್ಮೆಂಟ್ಗೆ ಹೋಗೋದು. ನಾವೇನೋ ಒಂದು ಐದು ರೂಪಾಯಿ ಲಾಭ ತಾಂಬ್ತೀವಿ ಅಷ್ಟೇ ಮೇಡಮರೇ. ಹ್ಞೂ, ಮಾರೋರು ಒಂದು ಐದು ರೂಪಾಯಿ ಲಾಭ ತಾಂಬ್ತಾರೆ, ನಾನಲ್ಲ, ಅದೇ ಮಾರೋರು ಮಾರೋರು ಒಂದು ಐದು ರೂಪಾಯಿ ಲಾಭ ತಾಂಬ್ತಾರೆ ಅಷ್ಟು ಬಿಟ್ಟರೆ ನಾವೇನೇನು ಅದ್ರಾಗೇನು ಏನಿಲ್ಲ ಮೇಡಮರೇ. ಹ್ಞೂ, ಒಂದು ಐದು ರೂಪಾಯಿ ಲಾಭ ತಾಂಬ್ತಾರೆ ಅಷ್ಟೇನೆ. ಹೀಗೆ ಮಾರೋ ಹಾಗಿಲ್ಲ ಲೋಕಲಲ್ಲಿ, ಸರಿನಾ? ಹೇಳೋದು ಅರ್ಥ ಆಗ್ತಾ ಇದೆಯಾ ನಿಮಗೆ? ಲೋಕಲಲ್ಲಿ ಮಾರೋ ಹಾಗಿಲ್ಲ. ಅಬ್ಬಾ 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 ಅಬ್ಬಾ. ಅಲ್ಲ, ಏ ಬಿಡೆ ತಾಯಿ ಮಂಜಕ್ಕ, ಸುಮ್ಕಿರು. ಅವರು ಪೊಲೀಸ್ನವರು ಏನು ಆಧಾರ ಇಲ್ದೇನೆ ಸುಮ್ ಸುಮ್ಮನೆ ಕರ್ಕೊಂಡು ಹೋಗೋಣ. ಹ್ಞೂ, ಸುಮ್ ಸುಮ್ಮನೆ ಯಾಕೆ ಕರ್ಕೊಂಡು ಹೋಗ್ತಾರೆ ಹೇಳು? ಅಲ್ಲ ಮೇಡಮ್ ಅವರೇ, ಇವಾಗ ಒಟ್ಟಿನಲ್ಲಿ ನೀವೊಂದ್ಸತಿ ಹೇಳೇ ಇದಾರಲ್ಲ, ಹ್ಞೂ, ಇನ್ನೊಂದ್ಸತಿ ನೋಡಿರಂತೇಳಿ ಬಿಡೆ ಮಂಜಕ್ಕ. ಪೊಲೀಸ್ನವರು ಹೇಳೇವ್ರಿ ಮಾರಂಗಿಲ್ಲ ಅಂತ ಹೇಳಿ, ಮಾರಲ್ಲ ಅಂತ ಹೇಳೇವ್ರಿ. ನೀನು ಯಾಕೆ ತಿರ್ಗಾ ಬಂದು ಮಾತಾಡ್ತೀಯ ಅವರೇ ಹೇಳಿದ ಮೇಲೆ? ಹ್ಞೂ, ಸುಮ್ಕಿರು. ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಮ್ಮ, ಹ್ಞೂ, ವಾರ್ನಿಂಗ್ ಕೊಟ್ಟಿದ್ದೀವಿ. ನೀವೇನಾಗಿದ್ರು ಹಂಗೆ ಮಾರೋ ಹಾಗಿದ್ರೆ ನಿಲ್ಲಿಸ್ಬಿಡಿ ಅಂತ. ಈ ಕ್ಷಣಕ್ಕೆ ಅವ್ರು ನಿಲ್ಲಿಸ್ತಾರೆ, ಮಾರಲ್ಲ, ಸರಿನಾ? ಗೊತ್ತಾಗಲ್ಲ ಮೇಡಮ್ ಇವ್ರಿಗೆ. ಹ್ಞೂ, ಕರ್ಕೊಂಡು ಹೋಗ್ರಿ, ಪೊಲೀಸ್ನವ್ರು ಬಂದ್ರೆ ಕರ್ಕೊಂಡು ಹೋಗ್ಬಿಡ್ರಿ ಅಂತಾರೆ. ಹ್ಞೂ, ಏನೋ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟವ್ರೆ, ಏನು ಸಾಕ್ಷಿ ಆಧಾರ ಏನೂ ಇಲ್ದಲ್ಲ ಹೆಂಗೆ ಅರೆಸ್ಟ್ ಮಾಡ್ತೀರಾ ನೀವು? ನನಗೆಲ್ಲ ಗೊತ್ತು ಮೇಡಮ್, ನನಗೂ ಎಲ್ಲ ಕಾನೂನು ಏನೇನೈತೆ ಏನು ಎಲ್ಲ ಗೊತ್ತೈತೆ ನನಗೂ. ಹ್ಞೂ, ಎಲ್ಲ ನನಗೆ ಇಲ್ಲಡವೆ ಮೇಡಮರೇ, ನನಗೆ ಇಂಥದ್ದು ಗೊತ್ತಿಲ್ಲ ಅಮ್ಮಂಗಿಲ್ಲ. ನಾನು ಕೇಳ್ರಿ ಬೇಕಾ ನಾನು ಹೇಳ್ತೀನಿ. ಹ್ಞೂ, ನಾನೆಲ್ಲ ತಿಳ್ಕೊಂಡಿದ್ದೀನಿ ಮೇಡಮರೇ, ಕಾನೂನಾಗ ಯಾವ್ಯಾವ ರೀತಿ ಐತೆ ಏನು ಎತ್ತ ಎಲ್ಲ ಗೊತ್ತು ನನಗೆ. ಹ್ಞೂ, ಅದಕ್ಕೆ ಮತ್ತೆ ಹೇಳಿದ್ದು. ಹ್ಞೂ, ಯಾರೇ ಆಗಲೇನು ಈಗ ನನಗೆಲ್ಲ ಗೊತ್ತು, ನಾನು ಏನು ತಿಳ್ಕೊಂಡೆ ನಾನೆಲ್ಲ. ಹ್ಞೂ, ನಾನೇನೇನಿಲ್ಲ, ಸರಿಯಾಗಿ ಹೇಳ್ತೀನಿ. ಹ್ಞೂ, ಯಾರನ್ನ ಕೇಳೇಳು ಏನನ್ನ ಕೇಳೇಳು, ನಾನೇನು ಹೇಳ್ತೀನಿ ಮೇಡಮ್, ನನಗೆಲ್ಲ ಕಾನೂನು ಗೊತ್ತು. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಜಯಮ್ಮ ಪೊಲೀಸ್ನವ್ರು ಬಂದವ್ರೆ, ಪೊಲೀಸ್ನವ್ರ ಮುಂದೂ ಬಿಲ್ಡಪ್ ಕೊಟ್ಬಿಟ್ಲು. ಇಲ್ಲ ಮೇಡಮ್ರೆ, ಹಾಗೆ ಹೀಗೆ ಕಾಗೆ ಗೋಗೆ ಅಂತ ಬಿಲ್ಡಪ್ ಕೊಟ್ಬಿಟ್ಲು. ಹ್ಞೂ, ಬರೀ ಪಕಡ ತಿನ್ರಿ, ಆಮ್ಲೆಟ್ ತಿನ್ರಿ ಅಂತ ಕೊಡ್ತಾ ಇದ್ದಾಳೆ ಬಿಲ್ಡಪ್. ಅವ್ರು ನುಗ್ಗಿಸ್ತಾ ಇದ್ದಾಳೆ. ಇವಳು ಇವಳ ಮಾತಿಗೆ ಬೇರ್ಗಾಗ ಅವರೇ ಸುಮ್ಮನೆ ಹೋಗ್ಬೇಕು ಅಂತ ಮಾತು. ಹ್ಞೂ, ಅಯ್ಯಯ್ಯ, ಏನು ಬಿಲ್ಡಪ್ ಮಾರೇ. ಹಾಗೆ ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.